ಕರ್ನಾಟಕದ ಹಾಸನದಲ್ಲಿರುವ ಹಾಸನಾಂಬೆ ದೇವಾಲಯವು ಅದರ ವಿಶಿಷ್ಟ ಸಂಪ್ರದಾಯ ಮತ್ತು ಪವಾಡಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಈ ದೇವಾಲಯದ ಪವಾಡಗಳು ಮತ್ತು ಇತಿಹಾಸದ ಬಗ್ಗೆ ಮಾಹಿತಿ ಇಲ್ಲಿದೆ. ಹಾಸನಾಂಬೆ ದೇವಾಲಯದ ಇತಿಹಾಸ. ಹಾಸನಾಂಬೆ ದೇವಾಲಯವು ಕರ್ನಾಟಕದ ಹಾಸನ ನಗರದಲ್ಲಿ ನೆಲೆಗೊಂಡಿದೆ. ಹಾಸನ ನಗರಕ್ಕೆ ಹಾಸನಾಂಬೆ ದೇವಿಯ ಹೆಸರೇ ಬಂದಿದೆ ಎಂದು ಹೇಳಲಾಗುತ್ತದೆ. ಹಾಸನ ಎಂದರೆ ನಗು ಅಥವಾ ಮುಗುಳ್ನಗೆ ಎಂದರ್ಥ. ನಿರ್ಮಾಣದ ಕಾಲ. ಪುರಾತತ್ವಶಾಸ್ತ್ರದ ತಜ್ಞರ ಪ್ರಕಾರ ಈ ದೇವಾಲಯವು 12ನೇ ಶತಮಾನಕ್ಕೆ ಸೇರಿದ್ದು, ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಸಪ್ತಮಾತೃಕೆಯರ ನೆಲೆ. ಒಂದು ದಂತಕಥೆಯ ಪ್ರಕಾರ ವಾರಣಾಸಿಯಿಂದ ದಕ್ಷಿಣಕ್ಕೆ ಪ್ರಯಾಣಿಸುತ್ತಿದ್ದ ಸಪ್ತಮಾತೃಕೆಯರು ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಹಾಸನದ ಸೌಂದರ್ಯಕ್ಕೆ ಮಾರುಹೋಗಿ ಇಲ್ಲೇ ನೆಲೆಸಲು ನಿರ್ಧರಿಸಿದರು. ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರಿಯರು ಗರ್ಭಗುಡಿಯ ಒಳಗಿರುವ ಇರುವೆ ದಿಣ್ಣೆಯ ರೂಪದಲ್ಲಿ ನೆಲೆಸಿದರು. ಈ ಇರುವೆ ದಿಣ್ಣೆಯೇ ಪ್ರಧಾನ ದೇವತೆಯನ್ನು ಪ್ರತಿನಿಧಿಸುತ್ತದೆ. ಬ್ರಾಹ್ಮಿ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿದರೆ, ಉಳಿದ ಇಂದ್ರಾಣಿ, ವಾರಾಹಿ ಮತ್ತು ಚಾಮುಂಡಿಯರು ದೇವಿಗೆರೆ ಕೆರೆಯ ಮೂರು ಬಾವಿಗಳಲ್ಲಿ ನೆಲೆಸಿದರು ಎಂದು ನಂಬಲಾಗಿದೆ. ಇತರ ವಿಶೇಷತೆಗಳು: ದೇವಾಲಯದ ಆವರಣದಲ್ಲಿ 9 ತಲೆಯ ರಾವಣ ವೀಣೆ ನುಡಿಸುತ್ತಿರುವ ಅಪರೂಪದ ವಿಗ್ರಹ ಮತ್ತು ಸ್ವಯಂಭೂ ಲಿಂಗಕ್ಕೆ ಹೆಸರುವಾಸಿಯಾದ ಸಿದ್ದೇಶ್ವರ ಸ್ವಾಮಿ ದೇವಾಲಯವಿದೆ. ಹಾಸನಾಂಬೆಯ ಪ್ರಮುಖ ಪವಾಡಗಳು. ಹಾಸನಾಂಬೆ ದೇವಾಲಯವು ವರ್ಷದಲ್ಲಿ ಕೇವಲ ಒಮ್ಮೆ, ಸಾಮಾನ್ಯವಾಗಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಸುಮಾರು ಒಂದು ವಾರ ಮಾತ್ರ ತೆರೆಯುತ್ತದೆ. ಉಳಿದ ವರ್ಷವಿಡೀ ಮುಚ್ಚಿರುತ್ತದೆ. ಬಾಗಿಲು ತೆರೆದಾಗ ಈ ಕೆಳಗಿನ ಪವಾಡಗಳು ಗೋಚರಿಸುತ್ತವೆ ಎಂದು ಭಕ್ತರು ನಂಬುತ್ತಾರೆ. 1. ನಂದಾದೀಪದ ಪವಾಡ, ಎಟರ್ನಲ್ ಲ್ಯಾಂಪ್. ದೇವಸ್ಥಾನದ ಬಾಗಿಲು ಮುಚ್ಚುವ ಮೊದಲು ದೇವಿಗೆ ಅರ್ಪಿಸಲಾದ ತುಪ್ಪದ ದೀಪವನ್ನು ನಂದಾದೀಪ ಹಚ್ಚಿ ಹೋಗಲಾಗುತ್ತದೆ. ಒಂದು ವರ್ಷದ ನಂತರ ಬಾಗಿಲು ತೆರೆದಾಗ ಆ ದೀಪವು ಎಣ್ಣೆ ಅಥವಾ ತುಪ್ಪ ಖಾಲಿಯಾಗದೆ ಉರಿಯುತ್ತಿರುತ್ತದೆ. 2. ಅನ್ನ ಮತ್ತು ಹೂವುಗಳ ಪವಾಡ. ಮುಚ್ಚುವ ಮೊದಲು ದೇವಿಗೆ ಅರ್ಪಿಸಿದ ಅಕ್ಕಿಯ ನೈವೇದ್ಯವು ಹಾಳಾಗದೆ ಮತ್ತು ಹೂವುಗಳು ಹಾಗೂ ಬಾಳೆಕಂದಂಬಿಯು ಬಾಡದೆ ಹಾಗೆಯೇ ಇರುತ್ತವೆ. 3. ಅತ್ತೆ ಸೊಸೆಯ ಕಲ್ಲಿನ ಕಥೆ. ಹಿಂದೆ ದೇವಿಯ ಪರಮಭಕ್ತೆಯಾಗಿದ್ದ ಸೊಸೆಗೆ ಆಕೆಯ ಕ್ರೂರ ಅತ್ತೆ ಹಿಂಸೆ ನೀಡುತ್ತಾಳೆ. ಸೊಸೆ ದೇವಿಯಲ್ಲಿ ಮೊರೆ ಇಟ್ಟಾಗ ಹಾಸನಾಂಬೆ ದಯೆ ತೋರಿ ಆಕೆಗೆ ರಕ್ಷಣೆ ನೀಡಲು ಕಲ್ಲಿನ ರೂಪಕ್ಕೆ ತಿರುಗಿಸುತ್ತಾಳೆ. ಈ ಕಲ್ಲು ಇನ್ನೂ ದೇವಾಲಯದ ಒಳಗೆ ಇದೆ ಎಂದು ಹೇಳಲಾಗುತ್ತದೆ. 4. ಕಲಿಯುಗದ ಅಂತ್ಯದ ಸೂಚನೆ. ಆ ಕಲ್ಲಿನ ಪ್ರತಿಮೆಯು ಪ್ರತಿ ವರ್ಷವೂ ಅಕ್ಕಿ ಕಾಳಿನ ಗಾತ್ರದಷ್ಟು ಮುಂದಕ್ಕೆ ಚಲಿಸುತ್ತಿದೆ ಎಂದು ನಂಬಲಾಗಿದೆ. ಆ ಕಲ್ಲು ಗರ್ಭಗುಡಿಯ ಇರುವೆ ದಿಣ್ಣೆಯನ್ನು ತಲುಪಿದಾಗ ಕಲಿಯುಗವು ಅಂತ್ಯಗೊಳ್ಳುತ್ತದೆ ಎಂಬುದು ಭಕ್ತರ ಪ್ರಬಲ ನಂಬಿಕೆಯಾಗಿದೆ. 5. ಕಳ್ಳರು ಕಲ್ಲಾದ ಕಥೆ. ಒಮ್ಮೆ ನಾಲ್ವರು ಕಳ್ಳರು ದೇವಾಲಯದ ಒಡವೆಗಳನ್ನು ಕದಿಯಲು ಪ್ರಯತ್ನಿಸಿದರು. ದೇವಿಗೆ ಕೋಪ ಬಂದು ಅವರನ್ನು ಕಲ್ಲುಗಳಾಗಿ ಪರಿವರ್ತಿಸಿದಳು. ಈ ಕಲ್ಲುಗಳನ್ನು ಕಲ್ಲಪ್ಪನ ಗುಡಿ ಎಂಬ ಪಕ್ಕದ ಗುಡಿಯಲ್ಲಿ ನೋಡಬಹುದು. ಈ ಪವಾಡಗಳು ಭಕ್ತರಲ್ಲಿ ತಾಯಿಯ ಶಕ್ತಿ ಮತ್ತು ಕರುಣೆಯ ಮೇಲಿನ ನಂಬಿಕೆಯನ್ನು ದೃಢಪಡಿಸುತ್ತವೆ.